ಪಾಠ 10, ಸತ್ಯವಂತ ಬಾಲಕ. ಹೊಸ ಪದಗಳು: ಗುರುಗಳು, ತರಗತಿ, ಸತ್ಯವಂತ, ಕ್ಷಮಿಸಿ, ಆಶ್ಚರ್ಯ, ಹರಸು. ರಾಜಕೀಯ, ಹೋರಾಟ, ಪ್ರಾಮಾಣಿಕತೆ, ಜಾಗೃತಿ. ಪದಗಳ ಅರ್ಥ: ಸುಳಿವು, ಗುರುತು, ಸದ್ದು, ಶಬ್ದ, ಮೌನ, ಮಾತನಾಡದೆ ಇರುವುದು, ಪರಿಶೀಲಿಸು, ಪರೀಕ್ಷಿಸು, ಆಶ್ಚರ್ಯ, ಅಚ್ಚರಿ, ಹರಸು, ಆಶೀರ್ವದಿಸು, ಗೌರವ, ಮರ್ಯಾದೆ, ಜಾಗೃತಿ, ಎಚ್ಚರ ಮೂಡಿಸು, ಮನೋಭಾವ, ಮನಸ್ಸಿನ ಭಾವನೆ. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಗುರುಗಳು ಎಲ್ಲಿಗೆ ಬಂದರು? ಉತ್ತರ, ಗುರುಗಳು ತರಗತಿಗೆ ಬಂದರು. 2, ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ಏನೆಂದು ಹೇಳಿದನು? ಉತ್ತರ, ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ಎಂದನು. ನೆಕ್ಸ್ಟ್ ಪ್ರಶ್ನೆ 3, ಗುರುಗಳು ಹುಡುಗನಿಗೆ ಯಾವ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು? ಉತ್ತರ, ಗುರುಗಳು ಹುಡುಗನಿಗೆ ಮೊದಲನೆಯ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು. ನಾಲ್ಕನೇ ಪ್ರಶ್ನೆ, ಬಾಲಕನಿಗೆ ಏನು ಹೇಳಲು ಮನಸ್ಸು ಬರಲಿಲ್ಲ? ಉತ್ತರ, ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಐದನೇ ಪ್ರಶ್ನೆ, ಗುರುಗಳಿಗೆ ಅಚ್ಚರಿ ಮತ್ತು ಆನಂದ ಏಕಾಯಿತು? ಉತ್ತರ, ಗುರುಗಳಿಗೆ ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಆನಂದವಾಯಿತು. ಆರನೇದು, ಸತ್ಯವಂತ ಬಾಲಕನ ಹೆಸರೇನು? ಉತ್ತರ, ಸತ್ಯವಂತ ಬಾಲಕನ ಹೆಸರು ಗೋಪಾಲಕೃಷ್ಣ ಗೋಖಲೆ. ನೆಕ್ಸ್ಟು 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಗುರುಗಳ ಬಳಿ ಬಾಲಕನು ಏನೆಂದು ಸತ್ಯವನ್ನ ಹೇಳಿದನು? ಉತ್ತರ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ, ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ, ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ ಎಂದು ಹೇಳಿದರು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಗುರುಗಳು ಬಾಲಕನಿಗೆ ಏನೆಂದು ಹರಸಿದರು? ಉತ್ತರ, ಮಗು, ನೀನು ಸತ್ಯವನ್ನ ಹೇಳಿದ್ದೀಯಾ, ನನಗೆ ತುಂಬ ಮೆಚ್ಚುಗೆಯಾಯಿತು. ಇದೇ ಗುಣವನ್ನು ಸದಾಕಾಲ ಕಾಪಾಡಿಕೊ, ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗುತ್ತೀಯಾ ಎಂದು ಹರಸಿದರು. ಇದು ಮಂಗಗಳ ಉಪವಾಸ. ಮೊದಲಿಗೆ ಹೊಸ ಪದಗಳು: ಮಂಗ, ಉಪವಾಸ, ಕಾಡು, ತೋಟ, ಮರಿಕಪಿ, ಬಾಯಿ, ಹಣ್ಣು, ಬಾಳೆಹಣ್ಣು, ಪಕ್ಕ, ನುಂಗು. ನೆಕ್ಸ್ಟು ಪದಗಳ ಅರ್ಥ. ಪಕ್ಕ ಅಂದರೆ ಬದಿ, ಮಗ್ಗಲು, ಹತ್ತಿರ. ಉಪವಾಸ ಅಂದರೆ ಏನೂ ತಿನ್ನದೇ ಇರುವುದು. ಪಾಠ 12. ಪಾಠ 13, ಸರಳತೆ ಗದ್ಯ. ಹೊಸ ಪದಗಳು: ಸರಳತೆ, ಮಹಾತ್ಮ ಗಾಂಧೀಜಿ, ಸಭಾಂಗಣ, ಅಲಂಕಾರ, ವ್ಯವಸ್ಥೆ, ಗಣ್ಯ, ಗೌರವ, ವಾಹನ, ಉಡುಗೆ, ಸನ್ಮಾನ. ಇದು ಗೌರವ.
ನೆಕ್ಸ್ಟು ಪದಗಳ ಅರ್ಥ. ಸಭಾಂಗಣ ಸಮಾರಂಭಗಳು ನಡೆಯುವ ಸ್ಥಳ, ಸಮಾರಂಭ ಕಾರ್ಯಕ್ರಮ. ಆಮಂತ್ರಿಸು ಕರೆಯುವುದು, ಕಾವಲು ರಕ್ಷಣೆ, ಉಡುಗೆ ಧರಿಸುವ ಬಟ್ಟೆ, ಮೂರ್ಖ ದಡ್ಡ, ಬದಿ ಪಕ್ಕ, ವಿನಯ ಸೌಜನ್ಯ, ತುರಾಯಿ ಪೇಟ, ಹೆಮ್ಮೆ ಅಂದರೆ ಗೌರವ ಕೊಡುವಂತಹದ್ದು, ಪ್ರೋತ್ಸಾಹ ಸಹಕಾರ ಮಾಡುವಂತಹದ್ದು. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅದು ಯಾರನ್ನ ಗೌರವಿಸುವ ಸಮಾರಂಭವಾಗಿತ್ತು? ಉತ್ತರ, ಅದು ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಸಮಾರಂಭವಾಗಿತ್ತು. 2, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ಹೇಗೆ ಬರುತ್ತಿದ್ದರು? ಉತ್ತರ, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ವಾಹನಗಳಲ್ಲಿ ಟಾಕುಟೀಕಾಗಿ ಬರುತ್ತಿದ್ದರು. ಮೂರನೇ ಪ್ರಶ್ನೆ, ಸಮಾರಂಭದಲ್ಲಿ ಯಾರನ್ನು ಸನ್ಮಾನಿಸಲಾಯಿತು? ಉತ್ತರ, ಸಮಾರಂಭದಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರರನ್ನು ಸನ್ಮಾನಿಸಲಾಯಿತು. ನಾಲ್ಕನೇ ಪ್ರಶ್ನೆ, ಈಶ್ವರಚಂದ್ರರು ಯಾರನ್ನು ಸಮಾಧಾನ ಮಾಡಿದರು? ಉತ್ತರ, ಈಶ್ವರಚಂದ್ರರು ಕಾವಲು ಸಿಬ್ಬಂದಿಯನ್ನು ಸಮಾಧಾನ ಮಾಡಿದರು. ಪಾಠ 15, ಸಹಬಾಳ್ವೆ. ಹೊಸ ಪದಗಳು: ಕಾಡು, ದೊಡ್ಡ, ಸಮಯ, ಅಜ್ಜಿ, ಬುತ್ತಿ, ಅಳಿಲು, ಪಕ್ಷಿ, ಆಹಾರ, ಸೇವಕ, ಹತ್ತಾರು. ಪದಗಳ ಅರ್ಥ: ಸಹಬಾಳ್ವೆ ಸಹಜೀವನ ಅಥವಾ ಕೂಡಿ ಬಾಳುವುದು. ಆಜ್ಞೆ ಅಪ್ಪಣೆ ಅಥವಾ ಆದೇಶ. ಕಾಪಾಡು ರಕ್ಷಿಸು. ದಾನ ಉಚಿತವಾಗಿ ನೀಡುವಂತಹದ್ದು. ಆಸರೆ ಅಂದರೆ ಆಶ್ರಯವನ್ನು ಕೊಡುವಂತಹದ್ದು. ಬುತ್ತಿ ಅಂದರೆ ಆಹಾರದ ಗಂಟು. ಕಂಗಾಲು ಅಂದರೆ ಗೊಂದಲ ಅಥವಾ ತಬ್ಬಿಬ್ಬು. ಮಮತೆ ಪ್ರೀತಿ ವಿಶ್ವಾಸ. ಹಿತ ಅಂದರೆ ಒಳ್ಳೆಯದು. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಅಜ್ಜಿಯ ಬಳಿಗೆ ಯಾರು ಬಂದರು? ಉತ್ತರ, ಅಜ್ಜಿಯ ಬಳಿಗೆ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಬಂದವು. ಎರಡನೇ ಪ್ರಶ್ನೆ, ಅಜ್ಜಿಯು ಕೋತಿಗಳಿಗೆ ಏನನ್ನು ನೀಡಿದಳು? ಉತ್ತರ, ಅಜ್ಜಿಯು ಕೋತಿಗಳಿಗೆ ಬಾಳೆಹಣ್ಣುಗಳನ್ನು ನೀಡಿದಳು. ಮೂರನೇ ಪ್ರಶ್ನೆ, ರಾಜನ ಸೇವಕರು ಎಲ್ಲಿಗೆ ಬಂದರು? ಉತ್ತರ, ರಾಜನ ಸೇವಕರು ಮರದ ಬಳಿಗೆ ಬಂದರು. ನಾಲ್ಕನೇ ಪ್ರಶ್ನೆ, ರಾಜನ ಸೇವಕರು ಏನನ್ನ ನೋಡಿ ಭಯಪಟ್ಟರು? ಉತ್ತರ, ರಾಜನ ಸೇವಕರು ಪ್ರಾಣಿ ಪಕ್ಷಿಗಳ ವಿಚಿತ್ರ ವರ್ತನೆಯನ್ನು ಕಂಡು ಭಯಪಟ್ಟರು. ಐದನೇ ಪ್ರಶ್ನೆ, ರಾಜನು ಯಾರ ರಕ್ಷಣೆ ಮಾಡೋಣ ಎಂದನು? ಉತ್ತರ, ರಾಜನು ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋಣ ಎಂದನು. ನೆಕ್ಸ್ಟು 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ರಾಜನ ಸೇವಕನು ಅಜ್ಜಿಯನ್ನ ಏನೆಂದು ಗೇಲಿ ಮಾಡಿದನು? ಉತ್ತರ, ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವಿಸುತ್ತಿದ್ದಾಳೆ, ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ಗೇಲಿ ಮಾಡಿದನು. ಎರಡನೇ ಪ್ರಶ್ನೆ, ಅಜ್ಜಿಗೆ ತುಂಬ ಕೋಪ ಬರಲು ಕಾರಣವೇನು? ಉತ್ತರ, ಏ ಮುದುಕಿ, ತಿನ್ನಿಸಿದ್ದು ಸಾಕು, ನಾವು ಮರವನ್ನು ಕಡಿಯಲು ನಮ್ಮ ರಾಜನ ಆಜ್ಞೆ ಆಗಿದೆ, ದೂರ ಹೋಗು ಎಂದಾಗ ಅಜ್ಜಿಗೆ ಕೋಪ ಬಂದಿತು. ನೆಕ್ಸ್ಟು ಪ್ರಶ್ನೆ 3, ರಾಜ ತನ್ನ ಕರ್ತವ್ಯ ಏನು ಎಂದು ಹೇಳಿದನು? ಉತ್ತರ, ಎಲ್ಲರ ಹಿತವನ್ನು ಕಾಪಾಡುವುದು ನನ್ನ ಕರ್ತವ್ಯ ಎಂದು ರಾಜನು ಹೇಳಿದನು.
ಕಡಲು ಪದ್ಯ. ಹೊಸ ಪದಗಳು: ಕಡಲು, ಒಡಲು, ಸಮುದ್ರ, ನೀರು, ಮೋಡ. ಪದಗಳ ಅರ್ಥ: ಕಡಲು ಅಂದರೆ ಸಮುದ್ರ, ದೃಶ್ಯ ಅಂದರೆ ನೋಟ, ಒಡಲು ದೇಹ, ಬಾನಂಚು ಆಕಾಶದ ಕೊನೆ, ಹೊನಲು ನದಿ, ಮುಗಿಲು ಮೋಡ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕಡಲಿನ ತೀರ ದೃಶ್ಯ ನೋಡಲಿಕ್ಕೆ ಹೇಗೆ ಕಾಣುತ್ತದೆ? ಉತ್ತರ, ಕಡಲಿನ ತೀರದ ದೃಶ್ಯ ಸುಂದರವಾಗಿ ಕಾಣುತ್ತದೆ. ಪ್ರಶ್ನೆ 2, ಕಡಲಿನ ತೀರದಲ್ಲಿ ಯಾವುದು ರಾಶಿ ರಾಶಿ ಹರಡಿರುತ್ತದೆ? ಉತ್ತರ, ಕಡಲಿನ ತೀರದಲ್ಲಿ ಮರಳಿನ ರಾಶಿ ಹರಡಿರುತ್ತದೆ. ಮೂರನೇ ಪ್ರಶ್ನೆ, ಕಡಲಿನಾಳದಲ್ಲಿ ಯಾವ ಗಣಿ ಇದೆ? ಉತ್ತರ, ಕಡಲಿನಾಳದಲ್ಲಿ ರತ್ನದ ಗಣಿ ಇದೆ.